ಇಂದು ಬೆಳಗ್ಗೆ ಕೋಲಾರ ತಾಲೂಕಿನ ಬೈರಂಡಹಳ್ಳಿ ಸಮೀಪ ಎರಡು ಪಾಯಿಂಟ್ ಒಂಬತ್ತು ಐದು ಕೋಟಿಯ ಕೆರೆ ಅಭಿವೃದ್ಧಿ, ಚಂಚಿಮಲೆ ಗ್ರಾಮದಿಂದ ಕಡಗಟ್ಟೂರುವರೆಗೂ ಐದು ಕೋಟಿ ವೆಚ್ಚದ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಕಾಂಗ್ರೆಸ್ ಎಂಎಲ್ಸಿ ಅನಿಲ್ ಕುಮಾರ್ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕೋಲಾರ ಕಾಂಗ್ರೆಸ್ MLC ಅನಿಲ್ ಕುಮಾರ್ ವಿರುದ್ಧ ಕೋಲಾರ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಮುರಳಿಗೌಡ ಪ್ರಶ್ನೆಯನ್ನ ಮಾಡಿದರು. ಕಾಮಗಾರಿ ಮಂಜೂರಾಗದೇ ಇದ್ರೂ ಗುದ್ದಲಿ ಮಾಡಿದ್ದನ್ನ ಪ್ರಶ್ನಿಸಿದ್ರು. ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಬೆಂಬಲಿಗರಿಂದ ಹಲ್ಲೆ ಮಾಡಿಸಲು ಯತ್ನಿಸಿದ್ದಾರೆ ಅಂತ ಕೋಲಾರ ಕಾಂಗ್ರೆಸ್ MLC ಅನಿಲ್ ಕುಮಾರ್ ವಿರುದ್ಧ ಮುರಳಿಗೌಡ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಳೆದ ಮೂರು ವರ್ಷದಿಂದ ಯಾವ್ಯಾವ ಪೂಜೆ ಮಾಡಿದ್ದಾರೆ, ಒಂದು ಕೆಲಸವೂ ಆಗಿಲ್ಲ. ಬೇರೆ ತಾಲೂಕಿನವರನ್ನ ಜೊತೆಗಿಟ್ಕೊಂಡು ದಬ್ಬಾಳಿಕೆ, ಗೂಂಡಾ ವರ್ತನೆ ಮಾಡ್ತಿದ್ದಾರೆ. ಗೂಂಡಾ ವರ್ತನೆ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರಿಗೆ ದೂರನ್ನ ನೀಡುವೆ ಅಂತ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಮುರಳಿಗೌಡ ಕೋಲಾರದಲ್ಲಿ ಹೇಳಿಕೆ ನೀಡಿದ್ದಾರೆ.
ಇವತ್ತು ಸೀತಿ ಹೊಸೂರು ಕೆರೆಯಲ್ಲಿ ಕೆರೆ ಅಭಿವೃದ್ಧಿ ಮತ್ತು ರಸ್ತೆ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಈ ಕಾಮಗಾರಿನ ಶುರು ಮಾಡೋಕ್ಕೆ ನಮ್ಮ ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವರು ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಈ ನಮ್ಮ ರಸ್ತೆಗೆ ಅದು ಟೆಂಡರ್ ಕೂಡ ಆಗೋದಿಲ್ಲ ಆಗಿರಲ್ಲ, ವರ್ಕ್ ಅಲಾಟ್ಮೆಂಟ್ ಕೂಡ ಆಗಿರೋದಿಲ್ಲ. ಅವ್ರು ಬಂದು ರಸ್ತೆನ ಪೂಜೆ ಮಾಡ್ತಾಯಿದ್ರು. ಯಾಕೆ ಪೂಜೆ ಮಾಡ್ತಾಯಿದ್ರೆ ಏನಂತ ಕೇಳಿದ್ರೆ, ಏಕಾಏಕಿ ಎಲ್ಲರನ್ನೂ ಯಾರೋ ನರ್ಸ ನಮ್ಮ ಕೋಲಾರದಿಂದ ಕೋಲಾರದ ತಾಲೂಕರು ಅಲ್ದಿರೋರನ್ನ ಬೇರೆ ತಾಲೂಕಿಂದ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡ್ಸೋಕ್ಕಂತ ಹೇಳ್ಬಿಟ್ಟು ಎಮ್ ಎಲ್ ಸಿ ರೆಡಿ ಮಾಡ್ಕೊಂಡು ಬಂದಿರ್ತಾರೆ. ಯಾವಾಗಲೂ ಪ್ರತಿ ಟೈಮು ಎಲ್ಲ ಟೈಮು ಹಿಂಗೆ ಮಾಡ್ತಾರೆ. ಬಟ್ ರಸ್ತೆಗೆ ಅಲಾಟ್ಮೆಂಟ್ ವರ್ಕ್ ಅಲಾಟ್ಮೆಂಟ್ ಆಗದೇ ರಸ್ತೆ ಮಾಡೋಕೆ ಹೋಗ್ತಾ ಇದ್ದಾರೆ. ಕೇಳಿದರೆ ಅದಕ್ಕೇನೂ ಇಲ್ಲ, ಆನ್ಸರ್ ಮಾಡೋದಿಲ್ಲ. ಕೇಳೋಕೆ ಹೋದರೆ ಆ ಏನು ಹೊಡೆಯೋಕೆ ಹೊಡೆಯೋಕ್ಕೆ ಬರ್ತಾರೆ ಎಮ್ ಎಲ್ ಸಿ ಅವರು. ಒಬ್ಬ ಗುಂಡ ಎಮ್ ಎಲ್ ಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ಸೀತಿ ನಾನು ಕೇಳ್ತಾ ಇದ್ದೀನಿ, ವೇಮ್ಗಳಿಂದ ಸೀತಿಗೆ ಎಂಟು ಕೋಟಿ ರೂಪಾಯಿ ಅಲಾಟ್ ಮಾಡಿದ್ದಾರೆ, ಏನೋ ಡಬಲ್ ರೋಡ್ ಅಂತ. ಬರೀ ಪುರಳ್ಳಿರೋ ಮನೆ ಖಾಲಿ ಮಾಡ್ಸೋಕ್ಕೆ ಎಂಟು ಕೋಟಿ ರೂಪಾಯಿ ಕಾಸಾಗುತ್ತೆ ಅಂತ ಕೇಳಿದ್ರೆ ಅದನ್ನೆಲ್ಲ ನಿನ್ಗೆ ಯಾಕೋ, ನೀನೇನು ಮಾಡ್ತೀಯಾ? ನೀವು ಮಾತೆತ್ತಿದ್ರೆ ನಾವು ಕೆ ಎಚ್ ಮುನಿಯಪ್ಪನವ್ರು ಕೆ ಎಚ್ ಮುನಿಯಪ್ಪನವ್ರು ಅಂತ. ನಾವೇ ರೀ, ನಾವು ಕಾಂಗ್ರೆಸ್ ಅವರೇ, ನಾವು ಕಾಂಗ್ರೆಸ್ಗೆ ವೋಟ್ ಮಾಡಿರೋದು. ನಾವು ಎಲ್ಲ ಇಲ್ಲೆಲ್ಲ ಬಂದು ಪ್ರತಿಯೊಂದು ಊರಲ್ಲಿ ಓಡಾಡಿ ಪ್ರತಿಯೊಂದು ಊರಲ್ಲಿ ಓಡಾಡಿದ್ದು ನಾವು. ನೀವು ಯಾವತ್ತೂ ಒಂದು ಊರಿಗೆ ಬಂದಿರಲಿಲ್ಲ, ಬರೀ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದಿದ್ದೀರಾ. ಪ್ರತಿ ಟೈಮಲ್ಲಿ ಹೋಗಿ ಕೇಸ್ ಹಾಕ್ಸ್ಕೊಂಡಿರೋದು ನಾನು. ನಾಲ್ಕು ಕೇಸ್ ಹಾಕ್ಸ್ಕೊಂಡಿದ್ದೀನಿ, ಕೆ ಸಿ ವ್ಯಾಲಿ ಕೇಸ್ ಹಾಕ್ಸ್ಕೊಂಡಿದ್ದೀನಿ. ಪೆಟ್ರೋಲ್ ಬಂಕ್ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದೆ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ರಿ ಅಂತ ಹೇಳ್ಬಿಟ್ಟು ಈ ವೇಮಗಲ್ ಬಂಕಲ್ಲಿ ಗಲಾಟೆ ಮಾಡಿದ್ಕೆ, ಪೆಟ್ರೋಲ್ ಬಂಕ್ ಸ್ಟ್ರೈಕ್ ಮಾಡಿದ್ದಕ್ಕೆ ಕೇಸ್ಗೆ ಮೂರ ಕೇಸ್ ಹಾಕ್ಸ್ಕೊಂಡು ಪ್ರತಿ ತಿಂಗಳಲ್ಲಿ ಮೂರು ದಿನ ಕೇಸ್ಗೆ ಹೋಗ್ತಾರೆ ನಾನು, ನೀವೆಲ್ಲ ಸ್ವಾಮಿ. ಅಲಾಟ್ಮೆಂಟ್ ಆಗಿದ್ದೆಲ್ಲ ಏನು ಅಲಾಟ್ಮೆಂಟ್ ಆಗಿದ್ದಲ್ಲ ಶಾಸಕರನ್ನ ಕೇಳ್ತಾ ಇದ್ದೆ, ಶಾಸಕರು ಹೇಳ್ತಾ ಇದ್ರು. ಅದನ್ನು ಅವ್ರಿಗೆ ಅದಕ್ಕೆ ತಿಳ್ಸ್ಕೊಳಕ್ಕಾಗ್ದಿರ ಎಮ್ ಎಲ್ ಸಿ ಮತ್ತು ಅವ್ನ ಪಟೇಲ ಒಂದು ನಾಲ್ಕು ಜನ ಇದ್ದಾರೆ, ಅವರು ಗೂಂಡಾಗಳ ಥರ ವರ್ತನೆ ಮಾಡ್ತಾ ಇದ್ದಾರೆ.
ನಿಮ್ಮ ಮೇಲೆ ಹಲ್ಲೆ ಆಯಿತಾ ಸರ್ ಏನಾದರೂ?
ನಮ್ಮ ಎಲ್ಲ ಪ್ರಯತ್ನ ಮಾಡಿದ್ರು ಸರ್. ನಾವೇನು ಮಾ ಅಲ್ಲಿ ಹೇಳಿದ್ದೀನಿ ಅವ್ರಿಗೆ, ನಮ್ಮೂರವ್ರು ಇದ್ದರು, ನಮ್ಮೂರವರೆಲ್ಲ ಹೊಡೆದು ಅವ್ರನ್ನ ಹೊಡೆದು ಕಳಿಸಿದ್ದಾರೆ. ಇದೇ ಮೊನ್ನೆ ಮೂರು ದಿನದಿಂದ ಒಬ್ಬ ಚಂಜಿಮಲ್ಲಿಯಲ್ಲಿ ಅವನೊಬ್ಬ ರಮೇಶ್ ಅಂತಿದ್ದಾನೆ, ಅವನಿಂದನೇ ನಮ್ಮೂರು ರಸ್ತೆ ಹಾಳಾಗಿರೋದು. ಅವನ ಕೋಳಿ ಫಾರಂ ಮಾಡಿ ನಮ್ಮೂರಲ್ಲಿ ನಮ್ಮೂರು ಮತ್ತು ಸುತ್ತಮುತ್ತಲಿನ ಜನನ ಸಾಯಿಸ್ಬಿಟ್ಟಿದ್ದಾನೆ ಆ ಕೋಳಿ ಫಾರಮಿಂದ. ಆ ಕೋಳಿ ಫಾರಮಿಂದ ಬರೋ ಸ್ಮೆಲ್ಲು, ಅದರಿಂದ ಮತ್ತು ಆ ಕೋಳಿ ಫಾರಮ್ಗೆ ಹೋಗೋ ಗಾಡಿಲಿಂದನೇ ನಮ್ಮೂರು ರಸ್ತೆ ಹಾಳಾಗಿತ್ತು. ಅದನ್ನು ನಮ್ಮೂರಲ್ಲಿ ಒಬ್ಬ ಹುಡುಗ ಪ್ರಶ್ನೆ ಮಾಡ್ತಾನೆ, ಸರ್ ಈ ಥರ ನಿಮ್ಮ ನಿಮ್ಮಿಂದ ನಮ್ಮ ರಸ್ತೆ ಹಾಳಾಯಿತು ಅಂತ. ಅದನ್ನು ಕೇಳಿದ್ದಕ್ಕೆ ರಾತ್ರಿ ಅವತ್ತು ನಾವು ಇಲ್ದಿದ್ದ ಸಮಯದಲ್ಲಿ, ಯಾರು ಇಲ್ದಿದ್ದ ಸಮಯದಲ್ಲಿ ಹೋಗಿ ಊರಲ್ಲಿ ರಾತ್ರಿ ಹತ್ತು ಗಂಟೆಲಿ ಹೋಗ್ಬಿಟ್ಟು ಆ ಹುಡುಗನ ಹೊಡೆದು ಬಂದಿದ್ದಾರೆ. ಏನು ಗೂಂಡ ಮಾಡ್ತಾ ಇದ್ದಾರಾ? ತಾಕತ್ತಿದ್ರೆ ಬರ್ರಿ, ಚಂದ್ಮೇಲೆ ರಮೇಶ್ ಡೈರೆಕ್ಟಾಗಿ ಬರಬೇಕು. ಅವರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಗೂಂಡಾಗಳು ಕಳ್ಸೋದಲ್ಲ, ಕುಡಿಯೋದು ಸಾಯಂಕಾಲ ಕುಡ್ಸೋದು, ಆ ಗೂಂಡಾಗಳು ಮನೆ ಕಳಿಸಿ ಗಲಾಟೆ ಮಾಡಿಸೋದು ಸರ್ ಅವ್ರದ್ದು. ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಕೆಲಸ ಅಂತೂ ಏನೂ ಮಾಡಿಲ್ಲ. ನನ್ನ ವೇಮಗಲ್ ಹೋಬಳಿಯಲ್ಲಿ ಇವರು ಒಂದೇ ಒಂದು ವರ್ಕ್ ವರ್ಕ್ ಅಲಾಟ್ಮೆಂಟ್ ಮಾಡಿ ವರ್ಕ್ ಕಂಪ್ಲೀಟ್ ಮಾಡಿರೋದು ಇದುವರೆಗೂ ಮೂರು ವರ್ಷ ಆಯಿತು. ಮೂರು ವರ್ಷದಲ್ಲಿ ಒಂದು ವರ್ಕ್ ಕೂಡ ಅಲಾಟ್ಮೆಂಟ್ ಆಗಿಲ್ಲ, ಒಂದು ಕಂಪ್ಲೀಟು ಮಾಡಿಲ್ಲ. ಸುಮ್ಮನೆ ಮಾತಾಡ್ತಿದ್ರೆ ನಾವು ಅದು ಮಾಡ್ತೀರಿ ಇದು ಮಾಡ್ತೀರಿ ಅಂತ ತಿಳ್ಕೊಂಡು ಸುಮ್ಮನೆ ಜನ ಬುಡ ಬಿಡ್ತಾ ಇದ್ದಾರೆ ಅಷ್ಟೇ ಅವರು.
ಹ್ಞೂ.
ಇದನ್ನ ರಸ್ತೆ ರಸ್ತೆ ಅಲರ್ಟ್ ಆಗಿದ್ದೆ ಏನಂತ ಕೇಳಿದ್ದಕ್ಕೆ ಅದನ್ನ ಒಡೆಗೆ ಗಲಾಟೆ ಮಾಡಕ್ಕೆ ಬಂದಿದ್ದೆ.
ಈಗ ಮುಂದೆ ಏನು ಮಾಡ್ತಾರೆ?
ಪಕ್ಷದ ಅಧ್ಯಕ್ಷರಿಗೆ ಇದನ್ನ ಮಾಹಿತಿ ನಾನು ತೊಗೊಂಡು ಪಕ್ಷದ ಅಧ್ಯಕ್ಷರಿಗೆ ನಾನು ಮಾಹಿತಿ ಕೊಡ್ತೀನಿ. ಅದ್ರ ಮೇಲೆ ಅವ್ರ ಡಿಸಿಷನ್ ಏನು ಬೇಕಾದಲ್ಲಿ ಈ ಥರ ಗುಂಡಾವರ್ತನೆ ಮಾಡಿದರೆ ಜನಗಳ ಮುಂದೆ ನಾವು ಎಲೆಕ್ಷನಲ್ಲಿ ಬುದ್ಧಿ ಕಾಂಗ್ರೆಸ್ ಕಾಂಗ್ರೆಸ್ ನಮ್ಮ ಅಧ್ಯಕ್ಷರು ಯಾರಿಗೆ ಹೇಳಿದ್ರು ನಾವು ಮಾಡಿಸಿದ್ರು. ಅಧ್ಯಕ್ಷರು ನಮಗೆ ದೇವನಹಳ್ಳಿ ರಾಜರಾಜೇಶ್ವರಿ ನಗರ ನಂಗೆ ಇದು ಮಾಡಿದರು, ನಾನು ಅಲ್ಲೋಗಿ ಎಲೆಕ್ಷನ್ ಮಾಡಿದ್ದೆ ಅಷ್ಟೇ ಸರ್. ಅಲ್ಲೇ ನಾನು ಖಂಡಿಸ್ತೀನಿ ಸರ್. ಎಮ್ ಎಲ್ ಎ ಅವರು, M L C M L A ಅವರು ಪಾಪ ಅವರು ಪಾಪ ಅವ್ರಿಗೇನು ಗೊತ್ತಿಲ್ಲ, ಪಾಪ ಹೇಳ್ತಾ ಇದ್ದಾರೆ ಅವರು ವರ್ಕ್ ಅಲಾಟ್ಮೆಂಟ್ ಆಗಿದೆ ಹಿಂಗಾಗಿದೆ ಹಂಗಂತ ಹೇಳ್ತಾ ಇದ್ದಾರೆ. ಅದನ್ನು ತಡ್ಕೊಳಕ್ಕಾಗ್ದಿರ ಎಮ್ ಎಲ್ ಸಿ ಏನೋ ದೊಡ್ಡ ಇವನೇ ನಾವು ಇವರೇ ನಮ್ಮ ಕೋಲಾರಕ್ಕೆ ಡಾನ್ ಥರ ಪ್ರಯತ್ನ ಮಾಡಕ್ಕೆ ಹೋಗ್ತಾ ಇದ್ದಾರೆ ಸರ್.
ಹ್ಞೂ.